ಅಲ್ಲಾಡ್ರಿ ಅಲ್ಲಾಡ್ರಿ
Thank you thank you thank you bro. ಬನ್ನಿ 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 ಬ್ರೋ.
ಸಿಕ್ಕಿದ್ರು ಅಂತ ಅಂತೂ.
ಬ್ರೋ ಒಂದೊಂದು ಪೋಸ್ಟ್ ಬ್ರೋ.
ಏನ್ ಗುರು ಇಷ್ಟು ಜನ ಫ್ಯಾನ್ಸ್ ನೋಡ್ರಿ, ಎಷ್ಟು ಜನ ಅವ್ರ ಫ್ಯಾನ್ಸು ನೋಡ್ರಿ. ಇಲ್ಲಿ ಇನ್ನೊಬ್ರು, ಇವ್ರು ಯಾರು ಗೊತ್ತಾಯ್ತಾ? ಕಿತಾಡಿ ಕಿತಾಡಿ ಕಿರಣ್ ಅವ್ರ ಜೊತೆ. ಹಾ ನೋಡ್ರಿ ಬಂದಿದ್ದಾರೆ. ಅರ್ಧ ಗಂಟೆ ಲೇಟ್.
ಏ ವಿನಯ್ ಅವ್ರ ಮದ್ವೆ ಫಿಕ್ಸ್ ಆಗಿದೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಏ ಹಾಯ್ ಹಾಯ್, ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay
Thank you sir.
Bro ಇಲ್ಲಿ ನೋಡಿ, ಇಲ್ಲಿ ವಿಡಿಯೋನಾ?
Sir ನಮ್ದೊಂದು ಕ ಹಾಂ ಹೌದು ಸರ್, Colourful colour Karunadu ಅಂತ ಹೇಳಿ ಯೂಟ್ಯೂಬ್ channel ಇದೆ.
ಹೇಳಿ ಹೇಳಿ ಹೇಳಿ. Colourful Karunadu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೇದಾಗ್ಲಿ ಬ್ರೋ. ಯಾವ ಊರಿಂದ?
ನಿಮ್ಮನ್ನ ನೋಡಿ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ಹಾಂ, ನಿಮ್ಮನ್ನ ನೋಡಿ ನಾವು ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದೀವಿ.
ಸೂಪರ್. ಮಾಡಿ ಮಾಡಿ ಬ್ರೋ, ಮಾಡಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
Thank you bro.
S S.
ಗುರು ಇದೆ ಕಾರು
ಇದೆ ಇದೆ.
ಏನೋ ನೋಡ್ರಿ, ಕಾರು ತೊಗೊಂತಿರೋದು ಇವರು.
ಸೊ ಇದು ಕಿರಣ್ ಅವರು ಎಲ್ಲಿವರೆಗೂ ಹೇಳಿಲ್ಲ ವಿಡಿಯೋದಲ್ಲಿ, ಇದನ್ನ ನನ್ಗೆ ಗಿಫ್ಟ್ ಕೊಡ್ತಾ ಇದ್ದಾರೆ. Surprise gift. Surprise gift. Next gift for me. It's yours.
ಬಂತಲ್ಲ, ಅದರಲ್ಲಿ ಅದರಲ್ಲಿ ಯಾರು ಗೊತ್ತಾ ಇರೋದು? Typical Kannadiga. ಏಯ್ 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 ಏಯ್,
ಇದು ಹತ್ಕೊಂಡ್ಬಿಡ್ಲಾ ಮೇಲಕ್ಕೆ?
ಕಾ ಕಾರೇ ಸಖತ್ತಾಗೈತಲ್ಲ.
A few moments later.
Cake ಏನ್ರೋ lawyer sir, lawyer ಸರ್ಗೆ.
ಹಿಂಗ್ ಹೇಳಿ ಹೇಳಿ ಮನೆ ಮುರಿದು ಬಿಡ್ತೀರ.
ಸರ್ ಸ್ವಲ್ಪ ಜಾಗ ಬಿಡಿ ಸೆಂಟ್ರಲ್ಲಿ. ಬ್ರೋ ಇಲ್ಲಿ ಬಂದ್ಬಿಡಿ. ಓ ಬಸ್ಸು ಅರುಣ್ ಬೇಲಿ ನೀವು ಒಂದ್ ಐದು ನಿಮಿಷ ಇಲ್ಲೇ ಬಂದ್ಬಿಡಿ. ಕೊಡಿಲ್ಲ ಹೌದು. ಜಾಗನೇ ಬಿಡ್ತಾ ಇಲ್ಲ. ಎಲ್ರಿಗೂ ತುಂಬಾ thanks ಬಂದಿರೋದಕ್ಕೆ, ತುಂಬಾ ಖುಷಿ ಆಗ್ತಾ ಇದೆ. ಕಿರಣ್ ನಿಮ್ದೆ ನಿಮ್ದೆ ಕಿರಣ್ ಅವ್ರ ಕಾರ್ ಡೆಲಿವರಿ ಆಗ್ತಿದೆ ಇವತ್ತು. ತುಂಬಾ ಕಷ್ಟಪಟ್ಟು ತಗೊಂಡಿದ್ದಾರೆ. ಒಂಚೂರು ಹಂಗೆ ಜಾಗ ಬಿಟ್ರೆ ಅವ್ರದ್ದು ಸ್ವಲ್ಪ ಏನೋ ಮಾತಾಡ್ಬೇಕಂತ ಕಿರಣ್ ಮಾತಾಡ್ಕೋತಾರೆ. ಎಲ್ಲ ಆ ಕಡೆ, ಎಲ್ಲ ಆ ಕಡೆ, ಆ ಕಡೆ ಎಲ್ಲ ಆ ಕಡೆ, ಆ ಕಡೆ ನೋಡಿ, ಆ ಕಡೆ ನೋಡಿ. ತೆಗಿರಿ ತೆಗಿರಿ ಬಟ್ಟೆ ತೆಗಿರಿ ಕಿರಣ್.
ಒಳ್ಳೆ ವ್ಯೂ.
ಕಿರಣ್ ಅಣ್ಣಂಗೆ!
ಎಲ್ಲರಿಗೂ thank you. ಉಗೇ ಮಹದೇಶ್ವರ. ಸರ್ ಇದೆಲ್ಲ ಏನ್ ಬೇಡ,
ಏ ಇರ್ಲೇ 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 ಸರ್ ಇರ್ಲೇ
ಗೀಟ ಗೀಟ ಹಾಕ್ಬಿಡಿ ಸರ್.
ಇರ್ಲೇ ಇರ್ಲೇ ಲಾಯರ್ ಸರ್ಗೆ, ಲಾಯರ್ ಸರ್ಗೆ.
ಲಾಯರ್ ಸರ್ಗೆ! ಏ ಹಾಕೊಳ್ಳಪ್ಪ. ಎಲ್ಲೋದ ಒಂಟಿ ಒಂಟಿನೆಲ್ಲ ಕಳ್ಸಿದ್ನಲ್ಲ.
ಇಲ್ಲ ಒಳಗೆ ಬಂದ್ರು.
ಬಂದ ಒಂಟಿ.
ಬನ್ನಿ ಬಸ್ಸು.
ಎಲ್ಲ ಎಲ್ಲ ಬಸ್ಸು ಬಾ, ಬಸ್ಸು ಬಾ. ಬ್ರೋ, ಎಲ್ಲರೂ ಬನ್ನಿ, ಎಲ್ಲರೂ ಸೇರಿ.
ಒಬ್ರದಲ್ಲ ಇದು, ಎಲ್ಲಾರ್ದು ಕಾರ್ ಇದು.
ಎಲ್ಲರೂ ಬನ್ನಿ,
ನಂದು ಕಾರು ಕೊಡ್ತಾ ಇರೋದು.
ಎಲ್ಲರೂ ಕೈ ಹಿಡಿದು.
ಬಸ್ಸು ಕಿರಣ್ ಅವ್ರದ್ದು ಯಾರ್ಯಾರು ವಿಡಿಯೋ ನೋಡಿದೀರಾ, ಅದೆಲ್ಲ ಬಸ್ಸು ಅವರೇ ಎಡಿಟ್ ಮಾಡಿರೋದು. ಇವರೇ ನಮ್ ಬ್ಯಾಕ್ ಬೋನು. ನಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ, ಏನೇ ಎಡಿಟಿಂಗ್ ಅಲ್ಲಿ ನಮ್ಗೆ ಡೌಟ್ಸ್ ಇದ್ರು ಇವ್ರನ್ನ ಕೇಳೋದು.
ಆಕ್ಚುಲಿ ಲಂಡನ್ ರೈಡ್ ನಾನು ಏನ್ ಕಷ್ಟಪಟ್ನೋ ಅದ್ರ ಡಬಲ್ ಕಷ್ಟಪಟ್ಟಿರೋ ಇವನು.
ರೆಡ್ ಪ್ಯಾರಾಸೈಟ್ ಅವ್ರ ವಿಡಿಯೋನು ಇವರೇ ಎಡಿಟ್ ಮಾಡೋದು.
ಪವರ್ ಹೌಸ್ ಇಲ್ಲಿದೆ ನೋಡಿ.
ಎಸ್, ಎಲ್ಲ ಎಲ್ಲ ಕೈ ಹಾಕಿ, ಎಲ್ಲ ಕೈ ಹಾಕಿ.
ಆಯ್ತಲ್ಲ ಇಡೀ bus.
Congratulations Kiran.
Thank you.
Car ಒಳ್ಳೇದಾಗ್ಲಿ, ಎಲ್ಲರೂ ಒಳ್ಳೇದಾಗ್ಲಿ.
Sir congratulations.
ಎಲ್ಲಿ ಕಾರಲ್ಲಿ ಪವರ್ ಕಾಣ್ತಾ ಇಲ್ವಲ್ಲ, ಎಲ್ಲಿ ಪವರ್?
ಹಾಗೆ ಸರ್.
ಅಡ್ವೊಕೇಟ್ ಕಿರಣ್ಗೆ, ಅಡ್ವೊಕೇಟ್ ಕಿರಣ್ಗೆ,
ಲಾಯರ್ ಸರ್ಗೆ, ಲಾಯರ್ ಸರ್,
ಲಾಯರ್
Don't worry baby.
ಅಣ್ಣ ಅಣ್ಣ ಸ್ಟಾರ್ ಅಮ್ಮ.
ಎಮರ್ಜೆನ್ಸಿ.
ನೀವು ಮಾಡಿ ಕಿರಣ್ ಸರ್. ಅಣ್ಣ ಅಣ್ಣ ನೀವು ಮಾಡಿ ಅಣ್ಣ.
ನೀನೇ ಈಗ ಯಂಗೆಸ್ಟ್ ಸಬ್ಸ್ಕ್ರೈಬರ್ ಅಲ್ವಾ? ಯಂಗೆಸ್ಟ್ ಸಬ್ಸ್ಕ್ರೈಬರ್ ತಗೋ. Thank you ಬಂದಿದ್ದಕ್ಕೆ.
ಅವ್ರಿಗೆ ತಿನ್ಸು ಮನೆ.
ಶತ್ರುವಿನ ಶತ್ರು ಮಿತ್ರ.
ಬಾಬಾ ಮುಂದೆ ಬನ್ನಿ.
ಬಸ್ಸು
ಕ್ರೇಜಿ ಬಾಯ್.
ಬೇರೆ ಹೇಳ್ತಾ ಸ್ವಲ್ಪ ಹಿಂದೆ ಹೋಗ್ಬೇಕು.
ಹಿಂದೆ ಹೋಗ್ಬೇಕು.
ಓಹೋ ಅಣ್ಣ ಬಿಟ್ಟೆ ಬಿಟ್ಟ.
Hi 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 hi.
Licence ಇದೆ.
ಕೀ ಕೊಟ್ ಕೀ ಕೊಟ್ಬಿಟ್ಟು ಬರ್ಬೇಕಿರಿ ಬ್ರೋ, ಕೀ ಕೊಟ್ಬಿಟ್ಟು ಬರ್ಬೇಕು.
ಬಿಡ್ತಾ ಇಲ್ಲ, ಬಿಡ್ತಾ ಇಲ್ಲ.
ಸೆಂಟಿಮೆಂಟ್ ಅಲ್ಲಿ ಸೆಂಟಿಮೆಂಟ್ ಸೆಂಟಿಮೆಂಟ್.
ಹೌದಾ?
ಹಾ
ಬ್ರದರ್, ಒಂದು ಫೋಟೋ ತೆಗಿ.
ಬಂದು ಬಟ್ ಒಂದ್ ಸ್ವಲ್ಪ ಲೇಟ್ ಆಯ್ತು.
ಯಾರೋ ಲೇಟಾಗಿ ಬಂದ್ಬಿಡಕ್ಕೆ.
ಅಲ್ಲಿ ನಮ್ಗೆ ಇವ್ರಿಗೆ ಟೋಲ್ ಸಮಸ್ಯೆ ಆಗಿದೆ,
ನಾನು ಫಾಸ್ಟ್ ಆಗಿಲ್ಲ, ನಾನೇನ್ ಮಾಡ್ಲಿ, ನಿಲ್ಸ್ಕೊಂಡ್ಬಿಟ್ರು ಅಲ್ಲಿ.
ನನಗೆ ರೋಡ್ ಸಮಸ್ಯೆ ಆಗಿದೆ.
ನಾನು ಹಂಗೂ ಹೇಳ್ದೆ ಕಿರಣ್ ಕರ್ಕೊಂಬಂದ್ ಕೇಸ್ ಹಾಕ್ಸ್ತೀನಿ ಅಂತ.
ಎಲ್ಲ ಕಡೆ ಆದ್ರೆ ನನ್ ಜೈಲ್ಗೆ ಹಾಕ್ತಾರೆ ಅಷ್ಟೇ. ಲೈಸೆನ್ಸ್ ಬಂತಲ್ಲ, ಇನ್ನೂ ಒಂದು ಎಕ್ಸಾಮ್ ಕ್ಲಿಯರ್ ಆಗಿದೆ.
ಏನೇನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಆಗ್ಲೇ ಕಾರ್ಗೆ.
ಹಾ, ಒಳ್ಳೆ ಲ್ಯಾಕು ನೀವು.
ಹೇಳಿದ್ರಲ್ಲ
ಆಯ್ತು.
ಬಿಡ್ತಾರೆ ಹೋಯ್ತಾ ಇರ್ತಾರೆ.
ಮತ್ತೆ ನೋಡಿ, ಇವರು ನಮ್ಮ ನಮ್ಮೂರವರೇನೆ. ಬ್ರೋ, ನಿಮ್ಮ ಹೆಸರು? ಹನುಮಂತ. ಹನುಮಂತ್ ಅಂತ ಫ್ರೆಂಡು ನಮ್ಮೂರವರೇ. ಅಂದ್ರೆ ನಮಗೆ ಗೊತ್ತಿಲ್ಲ ನೋಡಿ, ಇಲ್ಲಿ ಬಂದ್ಮೇಲೆ ಸಿಕ್ಕಿದ್ರೆ. ಮತ್ತೆ ನಡ್ರಿ, ಎಲ್ಲ ಮುಗೀತು, ಹೊರಡ್ತಾ ಇರೋದು. ಬನ್ನಿ ಬ್ರೋ. ನೋಡ್ರಿ, ಇಷ್ಟೊತ್ತು ಇದೆಲ್ಲ ಮುಗಿಸ್ಕೊಂಡು ಈಗ ನೋಡ್ರಿ ಇಲ್ಲಿ kithadikiran ಆ, ಎಲ್ಲ ದೊಡ್ಡ ದೊಡ್ಡ ಬೈಕರ್ಸ್ಗಳೆಲ್ಲ ಇಲ್ಲೇ ಇಲ್ಲೇ ಇದಾರ ಗುರು ಎಲ್ಲಾರು. ನೋಡಿದ್ರಲ್ಲ, ನಮಗೆ ಟೈಮ್ಸ್ ಅಪ್. ಸೊ ನಾವು ಮುಂದೆ ಹೊರಡ್ತಾ ಇದೀವಿ. ನೋಡ್ರಿ, ಇದೇ ಕಾರ್ ಅದು ಲಾಯರ್ ಸರ್ದು. This is the car. ಏನ್ ಎಲ್ಲಾ ಕಡೆನೂ ಜನ ಅವ್ರೆ ಗುರು. ಮುಗಿಸ್ಕೊಂಡು ಹೊರಡುವ. ಸರಿ, ಟಾಟಾ, ಬಾಯ್ ಬಾಯ್. ಎಲ್ಲ ಡೌನ್ ಟು ಅರ್ತ್ ಗುರು. ಎಲ್ಲ ಏನೋ ತುಂಬಾ ಕ್ಯಾಶುಯಲ್ ಆಗಿ ಮಾತಾಡ್ತಾರೆ. ಏನು ಯಾರಿಗೂನು ತಡಿಯಪ್ಪ ಇವ್ರನ್ನ ಇವ್ರನ್ನ ಬಿಟ್ಟು ಅವ್ರನ್ನ ಮಾತಾಡ್ಸೋಣ, ಅವ್ರನ್ನ ಬಿಟ್ಟು ಇವ್ರನ್ನ ಮಾತಾಡ್ಸೋಣ, ಆ ಥರ ಎಲ್ಲ ಏನು ಇಲ್ಲ. ಪಾಪ ಎಲ್ಲಾರು ಚೆನ್ನಾಗಿ ಮಾತಾಡ್ಸಿದ್ರು. ನಮಗೂ ಒಂಥರ ಖುಷಿ ಆಯ್ತು ನೋಡಿ. ನಾವೇನೋ ಅನ್ಕೊಂಡ್ ಬಂದ್ವಿ, ಬಟ್ ಈಗ ಇವ್ರನ್ನ ನೋಡಿದ್ಮೇಲೆ ನಮಗೂ ಒಂದ್ ಸ್ವಲ್ಪ ಖುಷಿ ಖುಷಿ ಆಯ್ತು.
ಮತ್ತೆ ಯಾರ್ಯಾರು ನನ್ನ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಿಂಗಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ನಿ. ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ ದೇವ್ರುಗಳ. kithadikiran ಅವರು ಒಂದೇ ಒಂದು ಮೆಸೇಜ್ಗೆ ಇಷ್ಟು ಜನ ಬಂದು ಸೇರಿದ್ದಾರೆ. ಇನ್ನ ಮೀಟಪ್ಗೆ ಲಂಡನ್ಗೆ ಹೋಗಕ್ ಮುಂಚೆ ಒಂದು ಮೀಟಪ್ ಮಾಡಿದ್ರು, ಆಗ ಏನಾದ್ರೂ ಬಂದಿದ್ದಿದ್ರೆ ಇನ್ನು ಎಷ್ಟು ಜನ ಸೇರಿರೋದರಲ್ಲಿ. ಹಾ, ತುಂಬಾ ಜನ ಸೇರಿರೋರಲ್ಲಿ ಅಲ್ಲ.